ಇಂದು ಆಳಂದ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನರ್ಸ್ ಡೇ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕೆಎಂಎಫ್ ಅಧ್ಯಕ್ಷ ಆರ್ ಕೆ ಪಾಟೀಲ್ ಮಾತನಾಡಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ನರ್ಸ್ಗಳ ಸೇವೆ ಅಮೂಲ್ಯವಾದದ್ದು. ಕೆಲವು ಬಾರಿ ವೈದ್ಯಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಅವರು ರೋಗಿಗಳನ್ನ ಅತ್ಯಂತ ಕಾಳಜಿಯಿಂದ ನೋಡಿಕೊಂಡು ತಮ್ಮ ಕರ್ತವ್ಯ ನಿಭಾಯಿಸುತ್ತಾರೆ. ಅವರ ಸೇವೆಗೆ ಬೆಲೆ ಕಟ್ಟಲಾಗದು ಎಂದರು.
ಹದಿನೆಂಟುನೂರ ಇಪ್ಪತ್ತು
ನಂತರ ಮುಖ್ಯ ಆಡಳಿತ ವೈದ್ಯಾಧಿಕಾರಿ ಮಹಂತಪ್ಪ ಹಾಳಮಳ್ಳಿ ಮಾತನಾಡಿ, ನಮ್ಮ ಆಸ್ಪತ್ರೆಯಲ್ಲಿರುವ ಪ್ರತಿಯೊಬ್ಬ ಸಿಬ್ಬಂದಿ ಕರ್ತವ್ಯ ನಿಷ್ಠೆಯಿಂದ ತಮ್ಮ ಕೆಲಸವನ್ನು ಮಾಡಿ ಆಸ್ಪತ್ರೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾರೆ. ಅವರಿಂದಲೇ ಸರ್ಕಾರಿ ಆಸ್ಪತ್ರೆಗಳು ಸುಗಮವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯ ಪಾಂಡಿ ಸೇರಿಕಾರ್, ಚಂದ್ರಕಾಂತ್ ಜಂಗ್ಲೆ, ಜಾಕೀರ್ ಲಡಾಖ್, ದರ್ಗಾ ಕಮಿಟಿ ಉಪಾಧ್ಯಕ್ಷ ಖಲೀಲ್ ಅನ್ಸಾರಿ, ಸರ್ಕಾರಿ ನೌಕರರ ಸಂಘದ ಖಜಾಂಚಿ ಬಸವರಾಜ್ ಚಿನ್ಗೆ, ಸಿಬ್ಬಂದಿಗಳಾದ ಶ್ರೀದೇವಿ ಎಸ್ಕೆ, ಶಿವಲೀಲಾ, ಧರ್ಮರಾಜ್, ಹರೀಶ್, ಉಮೇಶ್ ಸದ್ಲಾಪುರೆ, ವೈದ್ಯಾಧಿಕಾರಿಗಳಾದ ಉಮಾಕಾಂತ್, ಪ್ರಮೋದ್, ಶ್ವೇತಾ, ಪ್ರಿಯಾಂಕಾ, ಲೀಲಾಕ್ಷಿ, ಶಶಿಕಾಂತ್ ಮತ್ತು ಸಹಾಯಕ ಆಡಳಿತ ಅಧಿಕಾರಿ ಅಲ್ಲಾ ಪಟೇಲ್, ಭೀಮಣ್ಣ, ಪ್ರಕಾಶ್ ಜಾಧವ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸ್ವಾಗತ ಸುಸ್ವಾಗತ, ಸರ್ವರಿಗೂ ಆದರದ ಸ್ವಾಗತ ಸುಸ್ವಾಗತ, ಸರ್ವರಿಗೂ ಆದರದ ಸ್ವಾಗತ ಸುಸ್ವಾಗತ, ಸ್ವಾಗತ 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 ಸುಸ್ವಾಗತ, ಸರ್ವರಿಗೂ ಆದರದ ಸ್ವಾಗತ ಸುಸ್ವಾಗತ, ಸರ್ವರಿಗೂ ಆದರದ ಸ್ವಾಗತ ಸು.
ದೀಪದ ಮಹಿಳೆ ಅಥವಾ ಲೇಡಿ ವಿತ್ ಲ್ಯಾಂಪ್ ಎಂಬ ಎಂಬ ಬಿರುದನ್ನು ಪಡೆದುಕೊಂಡ ಈ ಸಾಮಾನ್ಯ ಮಹಿಳೆ. ಇವರು ಹದಿನೆಂಟುನೂರ ಇಪ್ಪತ್ ಇಪ್ಪತ್ತರಂದು ಮೇ ಹನ್ನೆರಡರಂದು.
ಇಲ್ಲ, ಅಲ್ಲೇ ಮ್ಯಾಲೆ ಕೈ ಇಡು, ಮ್ಯಾಲೆ ಇಡು. ಅಣ್ಣ, ಜರ ಹಿಂದಕ್ಕೆ ಬಾ ಅಣ್ಣ, ಜರ.